ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಿಂಪಲ್ಲಾಗಿ ಯೂಟ್ಯೂಬರ್ ಆಗೋದು ಕಷ್ಟನಾ ಅಥವಾ ಸುಲಭನಾ ಅಂತ ಒಂದಷ್ಟು ಮಾತುಗಳನ್ನು ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಟಿಪ್ಸು, ಟ್ರಿಕ್ಸು, ವ್ಲಾಗ್ಸು, ಕುಕ್ಕಿಂಗ್ ಎಲ್ಲ ವೀಡಿಯೋಸ್ ಹಾಕ್ತಾ ಇರ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯೂಟ್ಯೂಬರ್ ಆಗೋದಕ್ಕೆ ಮೊದಲು ನಮ್ಮ ಹತ್ರ ಫೋನ್ ಇರಬೇಕು, ಅದರಲ್ಲಿ ಕರೆನ್ಸಿ ಇರಬೇಕು. ಎಲ್ಲರಿಗೂ ಗೊತ್ತಿರೋದೇ ಕಾಮನಾಗಿ. ಇವೆರಡು ಮೇನ್ ಆಗಿರಲಿಲ್ಲ ಅಂದ್ರೆ ನಾವು ಯೂಟ್ಯೂಬರ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಏನಂದರೆ ಯೂಟ್ಯೂಬಲ್ಲಿ ನಾವು ಸಕ್ಸಸ್ ಆಗೋದಕ್ಕೆ ಅಥವಾ ಸುಲಭ ಅನ್ಸೋ ಅನ್ಸ್ಕೋದಕ್ಕೆ ನಾವೇನು ಮಾಡ್ಬೇಕಂತಂದ್ರೆ ದಿನ ಎರಡು ಅಥವಾ ಒಂದು ವೀಡಿಯೋ ಹಾಕಲೇಬೇಕು. ಅದು ಎಲ್ಲರಿಗೂ ಗೊತ್ತಿರುತ್ತೆ, ಒಬ್ಬೊಬ್ಬರಿಗೆ ಗೊತ್ತಿರಲ್ಲ. ದಿನ ಒಂದು ವೀಡಿಯೋ ಅಥವಾ ಎರಡು ವೀಡಿಯೋ ಹಾಕಿದರೆ ನಮ್ಮ ಚಾನಲ್ಲು ತುಂಬ ಗ್ರೋ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡು ಮೂರು ತಿಂಗಳಲ್ಲಿ ಗ್ರೋ ಆಗುತ್ತೆ. ಹಾಗೆ ಈಗ ನಾವು ಒಂದಿನ ಹಾಕಿ ಒಂದಿನ ಬಿಟ್ಟು ಮತ್ತೆ ಹಾಕೋದು ಮಾಡಿದರೆ ನಮ್ಮ ಚಾನಲ್ ನಿಜ ಗ್ರೋ ಆಗಲ್ಲ. ನಾನು ಹಂಗೆ ಮಾಡ್ತಿದ್ದೆ ಮೊದಲು. ಇದೇ ನೋಡಿರಿ ಸುಲಭ ಕಷ್ಟ ಅಂತ ಅನ್ನೋದ್ರೆ ಕಷ್ಟ ಏನು ಗೊತ್ತಾ, ನಾವು ಒಂದಿನ ಹಾಕೋದು ಒಂದಿನ ಬಿಡೋದು, ಒಂದಿನ ಬಿಟ್ಟು ಮತ್ತೆ ಹಾಕೋದಕ್ಕೆ ಪ್ರಯತ್ನ ಪಡ್ತೀವಲ್ಲ, ಅದೇ ಒಂದು ಕಷ್ಟ ಅನಿಸುತ್ತೆ ನಮಗೆ. ಆ ದಿನ ಹಾಕ್ತಾಯಿದ್ರೆ ಇದು ನಮ್ಮ ಒಂದು ಕೆಲಸ ಅಂತ ಅಂದ್ಕೊಂಡು ನಾವು ದಿನ ಹಾಕ್ಕೊಂಡು ಹೋಗ್ತೀವಲ್ಲ, ನಾವು ಸುಲಭ ಅನಿಸುತ್ತೆ, ಅದು ಮಾತ್ರ ನಿಜ. ಈ ಕಷ್ಟ ಸುಲಭ ಅಂತ ಅನ್ನೋದನ್ನು ಮಾತಾಡಿದ್ವಿ. ಈಗ ಸಕ್ಸಸ್ ಯಾವ ಥರ ಪಡಿಬೇಕು ಅನ್ನೋದನ್ನು ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಯಾವ ಥರ ಅನ್ನೋದನ್ನು. ಅದೇ ಹೇಳಿದ್ನಲ್ಲ, ದಿನ ವೀಡಿಯೋಸ್ ಹಾಕಿದ್ರೆ ನಾವು ಗ್ರೋ ಆಗ್ತೀವಿ ಅಂತಂದು. ಆ ದಿನ ವೀಡಿಯೋಸ್ ಮತ್ತು ನಮ್ಮ ಎಫರ್ಟ್ಸ್ ಅದಕ್ಕಿಂತ ಮೀರಿದ್ದೊಂದು ನಮ್ಮ ಲಕ್, ಅದೊಂದು ನಮ್ಮ ಲಕ್ ಒಂದು ಮಾತ್ರ. ಎಲ್ಲ ವೀಡಿಯೋಸ್ ಹಾಕೋದಾಕಿ ನಮ್ಮ ಎಫರ್ಟ್ ಹಾಕಿ ಎಡಿಟ್ ಮಾಡಿ ನಾವು ಎಷ್ಟೇ ಚೆನ್ನಾಗಿ ಮಾಡಿದರೂ ನಮ್ಮ ಲಕ್ ಅಂತ ಇರಬೇಕು. ಹಾಗೆ ತಮ್ನೇಲ್ ಕೂಡ ಚೆನ್ನಾಗಿರಬೇಕು, ಟ್ಯಾಗ್ಸು ಮತ್ತು ಹ್ಯಾಶ್ಟ್ಯಾಗು ಟೈಟಲ್ಸು ಚೆನ್ನಾಗಿರಬೇಕು. ಇದಿಷ್ಟು ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ ಗ್ರೋ ಆಗುತ್ತೆ ನಿಜ, ಆದರೆ ವ್ಯೂಸ್ ಬರಲ್ಲ ಅಂತನ್ನೋರಿಗೆ ತಮ್ನೇಲ್ ಮತ್ತು ಫೋಟೋ ಫೋ ವೀಡಿಯೋ ಕ್ವಾಲಿಟಿನ ವೀಡಿಯೋ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ನಿಮಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ತಮ್ನೇಲ್ಸ್ ಆಗಿರ್ಬೋದು, ಈ ಥರದ ಅಟ್ರಾಕ್ಷನ್ ಆಗಿರೋವೆಲ್ಲ ಹಾಕಿ ನೋಡಿ, ಒಂದ್ಸಲ ಟ್ರೈ ಮಾಡಿ ಪ್ಲೀಸ್. ಯಾರೆಲ್ಲ ನೋಡ್ತೀರಾ, ಒಂದು middle class family ಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇ ಆಗಿರಲಿ kannada vlogs ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ. ಹಾಗೆ ನೀವು ನೋಡೋರ್ಗೂ ಟಿಪ್ಸ್ ಅಥವಾ ಟ್ರಿಕ್ಸ್, ಕುಕ್ಕಿಂಗ್ಸ್ ಕಲ್ತ್ಕೊಂಡಂಗೆ ಆಗುತ್ತೆ, ವ್ಲಾಗ್ಸ್ ನೋಡ್ದಂಗೆ ಆಗುತ್ತೆ.
ಮೈಂಡ್ ರಿಫ್ರೆಶ್ಮೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ನೋಡಿರಿ, ಯೂಟ್ಯೂಬಲ್ಲಿ ಕಷ್ಟ ಸುಲಭ ಅನ್ನೋದನ್ನ ಹೇಳಿದ್ನಲ್ವ. ನನಗಂತೂ ಒಂದು ಎರಡು ಮೂರು ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದೆ ಯೂಟ್ಯೂಬಲ್ಲಿ. ಯಾವ್ದು ಕಷ್ಟ ಯಾವ್ದು ಸುಲಭ ಅಂತ ತಿಳ್ಕೊಂಡಿದ್ದೀನಿ ನಾನು. ಒಂದು ನಮ್ಮ ಎಫರ್ಟ್ ಇರಬೇಕು, ಒಂದು ನಾವು ಡೈಲಿ ವಿಡಿಯೋಸ್ ಹಾಕಬೇಕು, ಮೂರನೇದು ಬಂದ್ಬಿಟ್ಟು ನಮ್ಮ ಲಕ್ ಇರಬೇಕು. ಈ ಮೂರು ಬಿಟ್ಟರೆ ನಮ್ಮ ಹತ್ರ ಯಾವ ಆಪ್ಷನೂ ಇಲ್ಲ. ಇಷ್ಟೇ ನೋಡಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರ ಪ್ಲೀಸ್ ಸಪೋರ್ಟ್ ಮಾಡಿ. ಈ ಕೇವಲ ಒಂದು ಮೂರು ನಾಲ್ಕು ನಿಮಿಷದ ವೀಡಿಯೋ ಫಸ್ಟಲ್ಲೇ ನೋಡಿ ನಮ್ಗೆ ಸಪೋರ್ಟ್ ಮಾಡಿದರೆ ಮತ್ತು ವೀಡಿಯೋಸ್ ಮಾಡೋದಕ್ಕೆ ನಮಗೆ ಇಷ್ಟ ಆಗುತ್ತಾ, ಮತ್ತು ನೆಕ್ಸ್ಟು ಬೇರೆ ಬೇರೆ ಥರದ ವೀಡಿಯೋಸ್ ಮಾಡೋದಕ್ಕೂ ನಮ್ಗೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕಷ್ಟನೋ ಸುಲಭನೋ ಯೂಟ್ಯೂಬ್ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ ನನ್ನ ಎಕ್ಸ್ಪೀರಿಯೆನ್ಸು. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.